ಲಕ್ಕೇನಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದಿಂದ ಏಳು ಕೋಟಿ ಸಾಲವನ್ನು ನೀಡಿದ್ದೇವೆ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಸೋಲೂರು ಹೋಬಳಿಯ ಲಕ್ಕೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಲಕ್ಕೇನಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಆವರಣದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವಾರ್ಷಿಕ ಮಹಾಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಸಭೆಯನ್ನು ಅಧ್ಯಕ್ಷರು ಮತ್ತು ನಿರ್ದೇಶಕರು ಎಲ್ಲ ಸೇರಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ರೈತರು ಹಲವು ಸಮಸ್ಯೆಗಳ ಬಗ್ಗೆ ದೀರ್ಘವಾಗಿ ಚರ್ಚೆ ಮಾಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಲಕ್ಕೇನಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಅಧ್ಯಕ್ಷರಾದ, ಇದುವರೆಗೂ ನಮ್ಮ ಸಂಘದಿಂದ ಏಳು ಕೋಟಿ ಸಾಲವನ್ನು ನೀಡಿದ್ದೇವೆ. ಈ ಮಹಾಸಭೆಗೆ ಎಲ್ಲಾ ನಿರ್ದೇಶಕರು ಆಗಮಿಸಿ ಅವರ ಸಲಹೆಯನ್ನು ನೀಡಿದ್ದಾರೆ. ಸ್ಥಳೀಯ ರೈತರ ಆರ್ಥಿಕ ಮತ್ತು ಸಾಮಾಜಿಕ ಉನ್ನತಿಗೆ ನಿರಂತರವಾಗಿ ಶ್ರಮಿಸುತ್ತಿದೆ. ಈ ಸಹಕಾರ ಸಂಘವು ಕೃಷಿ ಚಟುವಟಿಕೆಗಳಿಗೆ ಅಗತ್ಯವಿರುವ ಸಾಲ ಸೌಲಭ್ಯ, ಬೀಜ ಮತ್ತು ರಸಗೊಬ್ಬರಗಳ ವಿತರಣೆ ಹಾಗೂ ಬೆಳೆ ಮಾರಾಟಕ್ಕೆ ಸೂಕ್ತ ವೇದಿಕೆ ಒದಗಿಸುವ ಮೂಲಕ ರೈತ ಸಮುದಾಯಕ್ಕೆ ಪ್ರಮುಖ ಆಧಾರ ಸ್ತಂಭವಾಗಿದೆ. ಅಲ್ಲದೆ ಸರ್ಕಾರದ ವಿವಿಧ ಕೃಷಿ ಯೋಜನೆಗಳನ್ನು ರೈತರಿಗೆ ತಲುಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ನಮ್ಮ ಸಂಘವು ಕೇವಲ ಆರ್ಥಿಕ ನೆರವು ನೀಡುವುದಲ್ಲದೆ ರೈತರನ್ನು ಸ್ವಾವಲಂಬಿಗಳನ್ನಾಗಿ ಮಾಡಲು ತಾಂತ್ರಿಕ ಮಾರ್ಗದರ್ಶನ ಹಾಗೂ ಮಾಹಿತಿ ಕಾರ್ಯಾಗಾರಗಳನ್ನು ಕೂಡ ಆಯೋಜಿಸುತ್ತಿದೆ. ಇದು ಗ್ರಾಮದ ಸಮಗ್ರ ಕೃಷಿ ಅಭಿವೃದ್ಧಿಗೆ ದೊಡ್ಡ ಕೊಡುಗೆಯಾಗಿದೆ ಎಂದು ತಿಳಿಸಿದರು.
ಸಾಮಾನ್ಯವಾಗಿ ರೈತರ ವಾರ್ಷಿಕ ಸಭೆ ಸಹಕಾರ ಸಂಘ ರೈತರಿಗೋಸ್ಕರದಿಂದ ರೈತರಿಂದ ನಡೀತಾ ಇರ್ತಕ್ಕಂಥ ಸಂಸ್ಥೆ. ನನ್ನ ಅನಿಸಿಕೆ ಪ್ರಕಾರ ಒಂದು ಗ್ರಾಮಗಳಲ್ಲಿ ಯಾವುದೇ ಡೈರಿ ಮತ್ತು ಯಾವುದೇ ಸೊಸೈಟಿ ಎಲ್ಲಿ ತುಂಬ ಚೆನ್ನಾಗಿ ನಡೀತವೋ ಆ ಊರುಗಳು ತುಂಬ ನೆಮ್ಮದಿಯಾಗಿರ್ತವೆ. ಯಾಕಂದ್ರೆ ಡೈ ಜನಗಳಿಗೆ, ರೈತರಿಗೆ ನೇರವಾಗಿ ಸಂಪನ್ಮೂಲ ಅಥವಾ ಸಹಕಾರ ಅಥವಾ ದುಡಿಮೆ, ದುಡ್ಡು ಹುಟ್ಟೋದು ಈ ಎರಡೇ ದಾರಿ ಇರೋದು.
ಸಹಕಾರ ಸಂಘವನ್ನು ನಮ್ಮ ಸೆಪ್ಟೆಂಬರ್ ಹದಿನೈದು ಇಪ್ಪ ಇಪ್ಪ ಇಪ್ಪತ್ತೈದನೇ ತಾರೀಕು ಒಳಗಡೆ ಎಲ್ಲ ಸಂಘದಲ್ಲೂ ಮಾಡಬೇಕು. ನಾವು ಮಾಡಿದ್ವಿ, ಎಲ್ಲ ಆಡಿಟಿಂಗ್ ವರದಿ ಇದು ಇದೆಲ್ಲ ಮಾಡಿ ಮಹಾಸಭೆನ ಮುಗಿಸಿದ್ವಿ. ಈಗ ನಮ್ಮಲ್ಲಿ ಒಂದು ಏಳು ಕೋಟಿವರೆಗೂ ಸಾಲ ಕೊಟ್ಟಿದ್ವಿ. ಎಲ್ಲ ಸ್ತ್ರೀಶಕ್ತಿ ಸಾಲ, ಮಧ್ಯಮಾವಧಿ ಸಾಲ, ಕೆ ಬಿ ಸಿ ಸಾಲ ಎಲ್ಲ ಸೇರಿ ಏಳು ಕೋಟಿವರೆಗೂ ಕೊಟ್ಟಿದ್ವಿ. ನಮ್ಮ ಸಾ ಸಂಘ ಹಿಂದಿನಿಂದಲೂ ಲಾಸ್ ಆಗಿತ್ತು. ಈಗ ಲಾಸ್ ಎಲ್ಲ ಇದು ಮಾಡಿ ಈ ವರ್ಷ ಎಲ್ಲ ಖರ್ಚು ವೆಚ್ಚ ಎಲ್ಲ ಹೋಗಿ ಒಂದು ನಾಲ್ಕು ಲಕ್ಷ ಚಿಲ್ಲರೆ ನಾವು ಲಾಭದಲ್ಲಿ.
ಸರಿ.
ಇದು ರಸಗೊಬ್ಬರದ ಬಗ್ಗೆ ಸ್ವಲ್ಪ ಆಯ್ತು. ಆದರೂ ರಸಗೊಬ್ಬರನು ಅತಿ ಹೆಚ್ಚಿನಾಗೆ ನಮ್ಮ ಸೋಲೂರಲ್ಲಿ ಎಷ್ಟು ಗೊಬ್ಬರ ನಾವೇ ತರಿಸಿದ್ವಿ. ನಾಲ್ಕು ಸಾವಿರದ ಇನ್ನೂರು ಮೂ ಸಾವಿರದ ನಾನ್ನೂರು ಮೂಟೆ ಯೂರಿಯಾ ತರಿಸಿದ್ವಿ. ಒಂದು ಸಾವಿರ ಚೀಲ ಬೇವಿಂದು ತರಿಸಿದ್ವಿ. ಈಗೂ ಬೇವಿನ ಹಿಂಡಿ ಹದಿನಾರು ಇಪ್ಪತ್ತು ಎಲ್ಲ ಸಕಾಲದಲ್ಲೂ ನಮ್ಮಲ್ಲಿ ಗೊಬ್ಬರ ಸಿಕ್ಕುತ್ತೆ. ಯೂರಿಯಾ ಸ್ವಲ್ಪ ಎಲ್ಲ ಕಡೆ ಪ್ರಾಬ್ಲಮ್ ಆಗಿರೋದ್ರಿಂದ.
ಮೊಹಮ್ಮದ್ ಅಲೀಂ, Chamundi news, Nelamangala.